ಕರ್ನಾಟಕ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಕೋ ಚೇರ್ಮನ್ ಇದ್ದೇನೆ. ಇವತ್ತಿನ ಪತ್ರಿಕಾಗೋಷ್ಠಿಗೆ ನಮ್ಮ ಹಿರಿಯ ಮಾಜಿ ಸಚಿವರಾದ ಮೈಸೂರು ಜಿಲ್ಲೆಯ ಎಂ ಶಿವಣ್ಣ ಸಾಹೇಬರು ಇದ್ದಾರೆ. ಹಾಗೆ ಕೊಳ್ಳೇಗಾಲದ ಮಾಜಿ ಶಾಸಕರು, ಹಾಲಿ ಕೆಪಿಸಿಸಿಯ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ನಂಜುಂಡಸ್ವಾಮಿಯವರು ಇದ್ದಾರೆ. ಹಾಗೆ ನಮ್ಮ ಸಂಘಟನೆಯ ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಆಗಿದ್ದಂಥ ಕಾಂಗ್ರೆಸ್ಸಿನ ಹಿರಿ ಮುಖಂಡರಾದಂಥ ಕೆ.ವಿ. ಗೌತಮ್ ಅವರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ದಾರರಾಗಿದ್ದಾರೆ. ಹಾಗೆ ನಮ್ಮ ಗುಲ್ಬರ್ಗಾ ಜಿಲ್ಲೆಯಿಂದ ಬಂದಿರತಕ್ಕಂಥ ಶ್ಯಾಮ್ ನಾಟಿಕರ್, ಬೀದರ್ನಿಂದ ಬಂದಿರತಕ್ಕಂಥ ರಾಜು ಕಡಿಯಾಳ್, ಹರಿಹರದಿಂದ ಬಂದಿರತಕ್ಕಂಥ ಅಡ್ವೊಕೇಟ್ ಹನುಮಂತಪ್ಪನವರು, ಗುಲ್ಬರ್ಗದಿಂದ ಮತ್ತೆ ಗೋಪಿಕೃಷ್ಣ, ಶಿವಪ್ಪ ಅವರು, ಇಷ್ಟು ಜನ ಮತ್ತು ಅನೇಕ ಸ್ನೇಹಿತರು ಇಲ್ಲಿದ್ದೇವೆ. ಈ ಪತ್ರಿಕಾಗೋಷ್ಠಿಯ ಮುಖ್ಯವಾದ ನಡೀತಿದೆ ಅಂತ ನಮ್ಮೆಲ್ಲರಿಗೆ ಅನಿಸಿದೆ. ವಿಶೇಷವಾಗಿ ಅಧಿಕಾರದಲ್ಲಿರುವ ದಲಿತ ನಾಯಕರು ಕ್ಯಾಬಿನೆಟ್ ಮಂತ್ರಿಗಳಾಗ್ಬೋದು, ಪಕ್ಷದ ವಿವಿಧ ಹುದ್ದೆಗಳಲ್ಲಿ ಇರ್ತಕ್ಕಂಥವರಾಗ್ಬೋದು, ಅವರನ್ನ ಕುರಿತಂತೆ ಒಂದು ಟಾರ್ಗೆಟ್ ಅನ್ನ ಒಂದು ಸಮಾಜವಾಗಿ ಕೆಲವು ಪಕ್ಷಗಳು ಮಾಡ್ತಾ ಇವೆ ಅಂತ ಅನ್ನೋದು ನಮ್ಮ ವಿನಮ್ರವಾದ ಅಬ್ಸರ್ವೇಷನ್. ಈ ಮಾತನ್ನ ಹೇಳೋದಕ್ಕೆ ಕೆಲವು ಕಾರಣಗಳಿವೆ, ಅದನ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಿದ್ದೇನೆ. ಇದೇ ತೆರನಾದ ತಪ್ಪುಗಳನ್ನ ಒಂದು ವೇಳೆ ಮಾಡಿದ್ರೆ, ಬೇರೆ ಸಮುದಾಯದವರು ಮಾಡಿದ್ರೆ ಅವು ದೊಡ್ಡ ವಿಷಯ ಆಗೋದಿಲ್ಲ. ಆದರೆ ದಲಿತ ನಾಯಕರುಗಳು ಸಾಮಾನ್ಯವಾದ ನಡವಳಿಕೆಯನ್ನೂ ಕೂಡ ಪ್ರಶ್ನೆ ಮಾಡ್ತಕ್ಕಂಥ ಅಥವಾ ಹೀಗಳಿತಕ್ಕಂಥ, ಅವರನ್ನ ಟಾರ್ಗೆಟ್ ಮಾಡಿ ಮಾತನಾಡ್ತಕ್ಕಂಥ ಒಂದು ಸಾಮಾಜಿಕ ವಾತಾವರಣ ಇದೆ ಅಂತ ನನಗೆ ಅನಿಸ್ತಾ ಇದೆ. ಉದಾಹರಣೆಗೆ ಅತ್ಯಂತ ಪ್ರಾಮಾಣಿಕರು ಮತ್ತು ಎಫಿಷಿಯೆಂಟ್ ಆಗಿ ಕೆಲಸ ಮಾಡ್ತಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಪತ್ರಿಕೆಗಳಲ್ಲಿ ಬರುವ ವರದಿಗಳು ಮತ್ತು ಸಾಮಾಜಿಕವಾಗಿ ಹೊರಗಡೆ ಮಾತಾಡ್ತಕ್ಕಂಥವ್ರು, ಅವರು ಝೀರೋ ಟ್ರಾಫಿಕ್ ಮಂತ್ರಿ ಅಂತ ಒಬ್ಬ ಗೃಹಮಂತ್ರಿಯನ್ನ ಹೀಗಳಿತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಆಮೇಲೆ ಎಲ್ಲದಕ್ಕೂ ತನಿಖೆ ಆದ್ಮೇಲೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾರೆ, ಆದ್ರಿಂದ ಅವರು ಎಫಿಷಿಯೆಂಟ್ ಅಲ್ಲ ಅಂತ. ಅಷ್ಟು ಪ್ರಾಮಾಣಿಕ ಗೃಹಮಂತ್ರಿಯೊಬ್ಬರು ಕರ್ನಾಟಕ ಸರ್ಕಾರದಲ್ಲಿ ಈವರೆಗೆ ಇರಲಿಲ್ಲ ಅನ್ನೋದು ನನಗೆ ನನ್ನ ತಿಳುವಳಿಕೆ.
ಮತ್ತು ಯಾವುದೇ ಕೇಸ್ನಲ್ಲಿ ಸಣ್ಣ ಪಕ್ಷಪಾತವನ್ನು ಕೂಡ ಪಕ್ಷದ ದೃಷ್ಟಿಯಿಂದ, ಜಾತಿಯ ದೃಷ್ಟಿಯಿಂದ ಮತ್ತು ತಾನು ಪ್ರತಿನಿಧಿಸುವ ಕ್ಷೇತ್ರದ ದೃಷ್ಟಿಯಿಂದ ಯಾವತ್ತೂ ಪಕ್ಷಪಾತ ಮಾಡಿದವರಲ್ಲ ಪರಮೇಶ್ವರ್ ಅವರು. ಅಂಥವರಿಗೆ ಹೀಗೆ ಈಗಳೆಯುವ ಮಾತುಗಳನ್ನು ಆಡ್ತಕ್ಕಂಥದ್ದನ್ನ, ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಒಂದು ಸುದ್ದಿ ಅವರನ್ನ ಈಗೆಲ್ಲ ಟಾರ್ಗೆಟ್ ಮಾಡಲಿಕ್ಕೆ ಕಾರಣ ಅಂತ ನನಗೆ ಅನಿಸ್ತದೆ. ಒಬ್ಬ ಯುವ ಸಚಿವನಾಗಿ ಅತ್ಯಂತ ಪರಿಣಾಮಕಾರಿಯಾಗಿ ದೊಡ್ಡ ಖಾತೆಯನ್ನ ನಿರ್ವಹಣೆ ಮಾಡ್ತಿರೋರು. ಅವರು ಯಾವಾಗಲೂ ಮಾತನಾಡುವಾಗ ಪಕ್ಷದ ತಾತ್ವಿಕತೆಗೆ ಪರವಾಗಿ ಮಾತನಾಡ್ತಕ್ಕಂಥವ್ರು, ಕಾಂಗ್ರೆಸ್ಸಿನ ಸಿದ್ಧಾಂತದ ಪರವಾಗಿ ಮಾತನಾಡ್ತಕ್ಕಂಥವ್ರು. ವಿಧಾನಸಭೆಯಲ್ಲಿ ಅವರು ಮಾತನಾಡೋದಕ್ಕೆ ಆರಂಭ ಮಾಡಿದ್ರೆ ತಕ್ಷಣ ಇಡೀ ವಿರೋಧ ಪಕ್ಷ ಅವರ ವಿರುದ್ಧ ಎದ್ದು ನಿಲ್ತಕ್ಕಂಥ, ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ಸ್ಥಿತಿಯನ್ನು ನಾವು ನೋಡ್ತಾ ಇದ್ದೇವೆ. ಮೂರನೇದು, ಸನ್ಮಾನ್ಯ ಆರ್ ಬಿ ತಿಮ್ಮಾಪುರ್ ಅವರು ಯಾವುದೇ ತಪ್ಪಿಲ್ಲದೆ ದೂಷಣೆಗೆ ಗುರಿಯಾಗ್ತಾ ಇದ್ದಾರೆ. ಇವತ್ತು ಅವ್ರು ರಾಜೀನಾಮೆ ಕೊಡಿ ಅಂತೇಳಿ ಬಿಜೆಪಿ ಅಂತ ಜವಾಬ್ದಾರಿಯುತ ವಿರೋಧ ಪಕ್ಷ ಕೇಳ್ತಾ ಇರೋದು ಬಹಳ ಸಹಜ ನ್ಯಾಯಕ್ಕೆ ವಿರುದ್ಧವಾದದ್ದು. ಇವು ನಮಗೆ ಕಾಣಿಸ್ತದೆ ಒಂದು ಜಾತಿಯ ಮನಸ್ಥಿತಿ ಕೆಲಸ ಮಾಡ್ತಾ ಇದೆ ಅಂತ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಇನ್ನು ಬಿಜೆಪಿ ನಾಯಕರು, ಬಿಜೆಪಿ ಪಕ್ಷ ದಲಿತ ನಾಯಕರನ್ನ ನಿಂದನೆ ಮಾಡೋದಕ್ಕೆ ಕೆಲವು ದಲಿತ ನಾಯಕರನ್ನೇ ಅಪಾಯಿಂಟ್ ಮಾಡ್ಕೊಂಡ್ಬಿಟ್ಟಿದೆ. ಅವರು ದಲಿತ ನಾಯಕರನ್ನ ಬಿಜೆಪಿಯಲ್ಲಿ ಇಟ್ಕೊಂಡಿರೋದು ಯಾಕೆ ಅಂದ್ರೆ, ಆಳುವ ಪಕ್ಷದಲ್ಲಿರುವ ದಲಿತ ನಾಯಕರನ್ನ ದೂಷಣೆ ಮಾಡ್ಲಿಕ್ಕೆ. ಅವ್ರು ಬಿಟ್ಟು ಬೇರೆಯವರು ಮಾಡೋದಕ್ಕೆ ಮುಂದೆ ಬರೋದಿಲ್ಲ. ಇವರನ್ನೇ ಬಿಟ್ಟು ಅವ್ರ ಮೇಲೆ ಆರೋಪ ಮಾಡಿಸೋದಕ್ಕೆ, ಪ್ರತ್ಯಾರೋಪ ಮಾಡಿಸೋದಕ್ಕೆ, ದೂಷಣೆ ಮಾಡಿಸೋದಕ್ಕೆ, ಕಾರಣವಿಲ್ಲದೆ ಅವ್ರ ಮೇಲೆ ದೂರು ಕೊಡೋದಕ್ಕೆ ದಲಿತ ನಾಯಕರನ್ನ ಇಟ್ಕೊಂಡಿದ್ದಾರೆ. ಇದು ಬಹಳ ಮುಖ್ಯವಾದ ಮನಸ್ಥಿತಿ. ನಾನು ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಹೇಳಿದೆ. ಅವರು ಪಕ್ಷದ ತಾತ್ವಿಕತೆಯ ಪರವಾಗಿ ಯಾವಾಗಲೂ ಹೋರಾಟ ಮಾಡ್ತಕ್ಕಂಥವ್ರು ಮತ್ತು ಗ್ರಾಮೀಣ ಅಭಿವೃದ್ಧಿಯಂತಹ ಬೃಹತ್ ಖಾತೆಯನ್ನ ತುಂಬಾ ಚೆನ್ನಾಗಿ ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡ್ತಿರೋರು. ಅವ್ರ ಖಾತೆಯನ್ನ ಕುರಿತಂತೆ ಒಂದೇ ಒಂದು ದೂರು ಇಲ್ಲ. ಆದರೆ ಅವರು ಮಾತನಾಡ್ತಕ್ಕಂಥ ಮಾತಿನಿಂದ ಅವ್ರ ಮೇಲೆ ವಿರೋಧ ಪಕ್ಷಗಳು ಯಾವಾಗಲೂ ಆಪಾದನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇವೆ. ಆರ್ ಬಿ ತಿಮ್ಮಾಪುರ ಅವರನ್ನು ಕುರಿತಂತೆ ಇತ್ತೀಚೆಗೆ ಬಹಳ ದೊಡ್ಡ ಸುದ್ದಿ ಆಗ್ತಾ ಇದೆ, ತಾವೆಲ್ಲ ಗಮನಿಸಿದ್ದೀರಿ. ಆದರೆ ತಿಮ್ಮಾಪುರ ಅವರನ್ನ ಭ್ರಷ್ಟಾಚಾರದ ಆರೋಪದಲ್ಲಿ ಸಿಲುಕಿಸಿ, ಅವರು ಸಿಕ್ಕಾಕೊಂಡಿರೋದಲ್ಲ, ಸಿಲುಕಿಸಿ ಅವರನ್ನ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಆರಂಭ ಮಾಡಿದ್ದಾರೆ.
ಒಂದು ಸಣ್ಣ ಉದಾಹರಣೆಯನ್ನ ಕೊಡ್ತೇನೆ. ಹಿಂದಿನ ಮಂತ್ರಿಗಳು ಮಾಡದೇ ಇರತಕ್ಕಂಥ ಅನೇಕ ಕೆಲಸಗಳನ್ನ ಆರ್ ಬಿ ತಿಮ್ಮಾಪುರ್ ಅವರು ಮಾಡಿದ್ದಾರೆ ಅವರ ಇಲಾಖೆಯಲ್ಲಿ. ಒಂದು, ವರ್ಗಾವಣೆಯಲ್ಲಿ ಹೆಚ್ಚು ಹಣದ ವಿನಿಮಯ ಆಗ್ತಕ್ಕಂಥದ್ದು ನಿಮ್ಗೆಲ್ಲರಿಗೂ ವೇದ್ಯವಾಗಿರುವ ವಿಚಾರ. ನಾನು ಆ ಭ್ರಷ್ಟಾಚಾರದ ಪರವಾಗಿ ಮಾತನಾಡ್ತಕ್ಕಂಥವರಲ್ಲ, ಇಲ್ಲಿ ಯಾರು ಕುಳಿತಿರ್ತಕ್ಕಂಥ ಎಲ್ಲರೂ ಕೂಡ. ಯಾವುದೇ ಭ್ರಷ್ಟಾಚಾರ ನಡೆದಿದ್ರೆ ಅದರ ಬಗ್ಗೆ ತನಿಖೆ ಆಗಲಿ ಅಂತ ನಾವು ಒತ್ತಾಯ ಮಾಡ್ತೇವೆ, ಅದರಲ್ಲಿ ಕಾಂಪ್ರಮೈಸ್ ಇಲ್ಲ. ಆದರೆ ಯಾವ ವರ್ಗಾವಣೆಯಲ್ಲಿ ಭ್ರಷ್ಟಾಚಾರ ನಡೆಯುತ್ತೆ ಅಂತ ಇತ್ತೋ ಆ ವರ್ಗಾವಣೆಯನ್ನ ಸಿ ಗ್ರೂಪ್ನವರೆಗೆ ಮತ್ತು ಅಧಿಕಾರಿ ವರ್ಗದವರೆಗೆ ಸುಮಾರು 3293 ಜನ ಕೆಲಸ ಮಾಡ್ತಿರ್ತಕ್ಕಂಥ ಇಲಾಖೆಯಲ್ಲಿ 2957 ಜನರಿಗೆ ಅನ್ವಯ ಆಗುವಂತೆ ಪಾರದರ್ಶಕತೆಯನ್ನ ಅಬಕಾರಿ ಇಲಾಖೆಯಲ್ಲಿ ತರಲಾಗಿದೆ. ಏನು ಟ್ರಾನ್ಸ್ಫರ್ ಸಂಬಂಧಪಟ್ಟ ಹಾಗೆ ಕೌನ್ಸಿಲಿಂಗ್ ಮೂಲಕ ಟ್ರಾನ್ಸ್ಫರ್ ಮಾಡಬೇಕು ಅಂತ ಹೇಳಿ ತರಲಾಗಿದೆ. ಕೌನ್ಸಿಲಿಂಗ್ ಮೂಲಕ ಟ್ರಾನ್ಸ್ಫರ್ ಮಾಡೋದಾದ್ರೆ ಅಲ್ಲಿ ಯಾವುದೇ ರೀತಿಯ ಭ್ರಷ್ಟಾಚಾರ ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ತಮಗೆ ನನಗಿನ್ನೂ ಚೆನ್ನಾಗಿ ಗೊತ್ತಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಸ್ವಂತ ಜಿಲ್ಲೆಗೆ ಎಕ್ಸಿಕ್ಯೂಟಿವ್ ಹುದ್ದೆಗಳಿಗೆ ಕೊಡಬಾರ್ದು ಅಂತ ಹೇಳಿ ಆದೇಶ ಆಗಿದೆ. ಇಲಾಖೆಯಲ್ಲಿ ರಿಫಾರ್ಮೇಶನ್ ಸುಧಾರಣೆಯನ್ನ ತರಲಾಗಿದೆ. ಜೊತೆಗೆ ಅಮಾನತ್ತು ಅವಧಿ ತೆರವುಗೊಂಡ ಮೇಲೆ ಪುನರ್ನೇಮಕ ಮಾಡುವಾಗ ಕೂಡ ಅಂತ ಅಧಿಕಾರಿಗಳನ್ನ ಎಕ್ಸಿಕ್ಯೂಟಿವ್ ಹುದ್ದೆಗಳಿಗೆ ಕೊಡತಕ್ಕದ್ದಲ್ಲ ಅನ್ನೋ ಕಾನೂನನ್ನು ಕೂಡ ಮಾಡಲಾಗಿದೆ. ಇಷ್ಟು ಕಠಿಣ ನಿಯಮಗಳನ್ನ ಜಾರಿಗೊಳಿಸಿದ ಮೇಲೆ ಕೂಡ ಇನ್ನೊಂದು ದೊಡ್ಡ ಲಾಬಿ ಅಲ್ಲಿ ನಡೀತಿರೋದು, ಬೆಂಗಳೂರಿನಲ್ಲಿ ಹತ್ತಾರು ವರ್ಷಗಳಿಂದ ಅಧಿಕಾರಿಗಳು ಬೀಡು ಬಿಟ್ಟಿದ್ರು. ತಿಮ್ಮಾಪುರ ಅವರು ಬಂದ ಮೇಲೆ 5 ವರ್ಷಗಳ ಕಾಲ ಯಾರು ಬೆಂಗಳೂರಿನಲ್ಲಿ ಸೇವೆ ಮಾಡಿದ್ದಾರೆ ಅವರು ಬೆಂಗಳೂರಿನಿಂದ ಹೊರಗೆ ಹೋಗಬೇಕು ಅಂತೇಳಿ ಆದೇಶ ಮಾಡಲಾಗಿದೆ. ಇದು ಕೂಡ ಆ ಇಲಾಖೆಯ ಸುಧಾರಣೆಗೆ ಬಹಳ ಮುಖ್ಯವಾದ ಅಸ್ತ್ರ ಅಂತ ನಾನು ಭಾವಿಸಿದ್ದೇನೆ. ಆಮೇಲೆ 2 ಅವಧಿಯಲ್ಲಿ ಯಾರು ಎಕ್ಸಿಕ್ಯೂಟಿವ್ ಹುದ್ದೆಗಳಲ್ಲಿ ಕೆಲಸ ಮಾಡಿರ್ತಾರೆ ಅವರಿಗೆ ಎಕ್ಸಿಕ್ಯೂಟಿವ್ ಏತರ ಹುದ್ದೆಗಳನ್ನು ಕೊಡಬೇಕು ಅಂತ ಹೇಳಿ ಕೂಡ ಆದೇಶ ಮಾಡಲಾಗಿದೆ. ಇಷ್ಟು ರಿಫಾರ್ಮೇಶನ್ ಅಬಕಾರಿ ಇಲಾಖೆಯಲ್ಲಾಗಿದೆ. ಆದರೆ ಲೈಸೆನ್ಸ್ಗೆ ಅರ್ಜಿ ಹಾಕೊಂಡಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಎಂಬುವರ ಜೊತೆಗೆ ನಡೆದ ಮಾತುಕತೆಯಲ್ಲಿ ಮಂತ್ರಿಗಳ ಹೆಸರನ್ನು, ಮಂತ್ರಿಗಳ ಮಗನ ಹೆಸರನ್ನು ಸೇರಿಸಿಕೊಂಡು, ಅವರೇ ಸೇರಿಸಿಕೊಂಡಿದ್ದು, ವಾಗ್ವಾದ ಮಾಡ್ತಕ್ಕಂಥವ್ರು ಸೇರಿಸಿಕೊಂಡು ಅದನ್ನಿಟ್ಕೊಂಡು ಬಿಜೆಪಿ ನಾಯಕರು ಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಕ್ಕಂಥದ್ದು ಎಷ್ಟು ಸರಿ ಅನ್ನೋದು ನಮ್ಮ ಪ್ರಶ್ನೆ. ಇದ್ರ ಹಿಂದೆ ಜಾತಿಯ ರಾಜಕಾರಣ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡ್ತಿದೆ ಅಂತ ನನಗೆ ಅನಿಸ್ತಾ ಇದೆ.
ಮಂತ್ರಿಯೊಬ್ಬರು ಇಂತಹ ಬಹಳ ಶಕ್ತಿಯುತವಾದ ಖಾತೆಯೊಂದನ್ನು ನಿರ್ವಹಿಸ್ತಾ ಇದ್ದಾರೆ, ಪರಿಣಾಮಕಾರಿಯಾಗಿ ನಿರ್ವಹಿಸ್ತಿದ್ದಾರೆ, ಸಮರ್ಥವಾಗಿ ಸುಧಾರಣೆಗಳನ್ನು ಮಾಡ್ತಿದ್ದಾರೆ ಅಂತ ಗೊತ್ತಾದ ಕೂಡಲೇ ಆ ಇಲಾಖೆಯಲ್ಲಿರುವ ಅಧಿಕಾರಿಗಳು ಮತ್ತು ಹೊರಗಿನ ಅವರ ಬೆಂಬಲಿಗರು ಇಂಥದ್ದೊಂದು ಸಂಚನ್ನ ಮಂತ್ರಿಯ ಮೇಲೆ ರೂಪಿಸಿದ್ದಾರೆ ಅಂತ ನನಗೆ ಅನ್ನಿಸ್ತದೆ. ಆದ್ರಿಂದ ಈ ಎಲ್ಲ ದಲಿತ ನಾಯಕರುಗಳ ಮೇಲೆ, ಉದಾಹರಣೆಗೆ ನಾನಾಗಲೇ ಹೇಳಿದಾಗೆ ಪರಮೇಶ್ವರ್ ಅವರು ಇರ್ಬೋದು, ಪ್ರಿಯಾಂಕ್ ಖರ್ಗೆ ಅವರು ಇರ್ಬೋದು, ಸನ್ಮಾನ್ಯ ತಿಮ್ಮಾಪುರ್ ಅವರು ಇರ್ಬೋದು, ಇವರೆಲ್ಲರನ್ನ ಗುರಿ ಮಾಡಿಕೊಂಡು ಮಾಡ್ತಿರೋದನ್ನು ನೋಡಿದ್ರೆ ಒಟ್ಟು ನಮ್ಮ ಸಾಮಾಜಿಕ ವಾತಾವರಣ ಹೆಚ್ಚು ಹೆಚ್ಚು ಜಾತಿ ವಿಷದಿಂದ ತುಂಬೋದಕ್ಕೆ ಪ್ರಯತ್ನ ಮಾಡ್ತಿದೆ, ತುಂಬಿಕೊಂಡಿದೆ ಅಂತ ಅನಿಸ್ತದೆ. ಇದು ಈ ಸಮಾಜದ ಬೆಳವಣಿಗೆಯ ದೃಷ್ಟಿಯಿಂದ ಅಥವಾ ನಾವು ನೀವು ಏನು ಯೋಚನೆ ಮಾಡ್ತಿದ್ದೀವಿ ಒಂದು ಒಳ್ಳೆ ಸರ್ಕಾರ ಇರಬೇಕು ಅಂತೇಳಿ, ಆ ದೃಷ್ಟಿಯಿಂದ ಉತ್ತಮವಾದ ಬೆಳವಣಿಗೆ ಅಲ್ಲ ಅಂತ ನನಗೆ ಅನಿಸ್ತಾ ಇದೆ. ಒಂದು ನಾನು ಸ್ಪಷ್ಟ ಮಾಡ್ತೇನೆ, ಮತ್ತೆ ಮತ್ತೆ ಹೇಳ್ತೇನೆ, ಅಕಸ್ಮಾತ್ ಇಲಾಖೆಯಲ್ಲಿ ಏನಾದರೂ ಭ್ರಷ್ಟಾಚಾರ ಇದೆ ಅಂತಾದ್ರೆ ನಾನು ಮುಖ್ಯಮಂತ್ರಿಯನ್ನ ಆಗ್ರಹಪೂರ್ವಕವಾಗಿ ಒತ್ತಾಯಿಸ್ತೇನೆ, ತನಿಖೆ ಮಾಡಿ ಅದನ್ನು ಬಗೆಹರಿಸಬೇಕು ಸಾರ್ವಜನಿಕರ ಮುಂದೆ. ನಮ್ಮ ಆಕ್ಷೇಪ ಅದಕ್ಕೆ ಇಲ್ಲ. ಯಾವುದೇ ಇಲಾಖೆಯಲ್ಲಿ ಇದ್ರೂ ಅದರ ಬಗ್ಗೆ ತನಿಖೆ ಆಗಬೇಕು ಅಂತ ಒತ್ತಾಯ ಮಾಡೋರು ನಾವು. ನಾವು ಭ್ರಷ್ಟಾಚಾರದ ಪರವಾಗಿ, ಭ್ರಷ್ಟಾಚಾರ ಮಾಡಿದ ಮಂತ್ರಿಯ ಪರವಾಗಿ ಖಂಡಿತ ಇಲ್ಲ ಅನ್ನೋದನ್ನ ತಮ್ಮ ಮುಂದೆ ನಾನು ವಿನಯಪೂರ್ವಕವಾಗಿ ಹೇಳ್ತೇನೆ. ಅದರ ಜೊತೆಗೆ ಯಾವುದೇ ಮಂತ್ರಿಯನ್ನ ಅವರ ಜಾತಿಯ ಕಾರಣಕ್ಕೆ ಟಾರ್ಗೆಟ್ ಮಾಡ್ತಕ್ಕಂಥದ್ದನ್ನ ನಿರ್ದಿಷ್ಟವಾಗಿ ಅವರ ಮೇಲೆ ಆಪಾದನೆ ಮಾಡ್ತಕ್ಕಂಥದ್ದು ಒಳ್ಳೆಯ ಬೆಳವಣಿಗೆ ಅಲ್ಲ, ಈ ಸಮಾಜದ ಒಟ್ಟು ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯ ಬೆಳವಣಿಗೆ ಅಲ್ಲ ಅನ್ನೋದನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ. ಮುಂದುವರೆದು ನಮ್ಮ ಮಾಜಿ ಶಾಸಕರು ಸ್ನೇಹಿತರಾದ ನಂಜುಂಡಸ್ವಾಮಿ ಅವರದು ತಮ್ಮೊಂದಿಗೆ ಅಭಿಪ್ರಾಯಗಳನ್ನು ಹಂಚಿಕೊಳ್ತಾರೆ. ಅಲ್ಲಿ ವಿಶಿಷ್ಟ ನಿಯಮಗಳನ್ನ ತಿಮ್ಮಾಪುರವರ ಕಾಲದಲ್ಲಿ ರೂಪಿಸಲಾಗಿದೆ, ಹಿಂದೆ ಇರಲಿಲ್ಲ ಅನ್ನೋದು ತಮ್ಮೆಲ್ಲರ ಗಮನಕ್ಕಿದೆ ಅಂತ ನಾನು ಭಾವಿಸಿದ್ದೇನೆ. ಅದರಲ್ಲಿ ಯಾವುದೇ ಅಧಿಕಾರಿಯ ಮೇಲೆ ಲೋಕಾಯುಕ್ತ ಪ್ರಕರಣ ಇದ್ರೆ, ಇಲಾಖಾ ವಿಚಾರಣೆ ಇದ್ರೆ, ದಂಡನಾ ಅವಧಿಯಲ್ಲಿ ಇರತಕ್ಕಂಥ ಅಧಿಕಾರಿಗೆ ಕಾರ್ಯನಿರ್ವಾಹಕ ಹುದ್ದೆಗಳನ್ನ ನೀಡಲಾಗುವುದಿಲ್ಲ, ಎಕ್ಸಿಕ್ಯೂಟಿವ್ ಪೋಸ್ಟ್ಗಳನ್ನ ಕೊಡೋ ಹಾಗಿಲ್ಲ. ಇದು ನಿಯಮವನ್ನ ಜಾರಿಗೆ ತಂದಿರತಕ್ಕಂಥದ್ದು ಅವರ ಇಲಾಖೆಯಲ್ಲಿ. ಹಾಗೆ ಅಬಕಾರಿ ಜಂಟಿ ಆಯುಕ್ತರು, ಉಪ ಆಯುಕ್ತರು, ಅಧೀಕ್ಷಕರು, ಉಪಾಧೀಕ್ಷಕರು, ನಿರೀಕ್ಷಕರು ಮತ್ತು ಉಪನಿರೀಕ್ಷಕರು, ಇವರು ಭ್ರಷ್ಟಾಚಾರದ ಮೂಲ ಹುದ್ದೆಗಳಿವು. ನಿಮಗೆ ವರದಿ ಕೊಟ್ಟಾಗ ಅದಕ್ಕೆ ಅರ್ಥ ಇದೆ.
ಅಥವಾ ಲೋಕಾಯುಕ್ತದವರು, ಇಡಿನವರು, CBIನವರು ಇಂಥ ವರದಿಗಳನ್ನು ಕೊಟ್ಟು ಆಪಾದನೆ ಮಾಡಿದ್ರೆ ಎಸ್, ನಾನು I agree. ಆದರೆ ಇಬ್ರು ಒಬ್ಬ ಅರ್ಜಿ ಕೆಲಸ ಆಗ್ಬೇಕಾಗಿರೋನು, ಆ ಇಲಾಖೆ ಅಧಿಕಾರಿ ಮಾತಾಡ್ಕೊಳ್ಳೋದು, ಆ ಆಪಾದನೆನ ಮಂತ್ರಿ ಮೇಲೆ ಹಾಕೋದು, ಇವರಿಬ್ರು ನಡುವೆ ಇರತಕ್ಕಂಥ ಷಡ್ಯಂತ್ರದ ತರ ನನಗೆ ಕಾಣ್ತದೆ.
ಈಶ್ವರಪ್ಪನ ವಿಷಯನೂ ಹೀಗೆ ಆಗಿತ್ತಲ್ಲ.
ಹೌದೌದು, ಅಲ್ಲ ಇಂಥ ಹಗರಣಗಳು ಬಹಳ ಇವೆ.
ಅವರವರು ಹೆಸರು ಬಂತು ಅಂತ ಹೇಳ್ಬಿಟ್ಟು ನೀವು ಕಾಂಗ್ರೆಸ್ ನೀವು ರಾಜೀನಾಮೆಗೆ ಒತ್ತಾಯ ಮಾಡಿದ್ರಿ.
ಹೌದು, ಈಶ್ವರಪ್ಪನವ್ರ ಕೇಸ್ನಲ್ಲಿ ಇಲ್ಲ ಹೆಸರು ಬಂತು ಅಂತ ಅಷ್ಟಕ್ಕೆ ಅವ್ರದ್ದಾಗ್ಲಿಲ್ಲ, ಜಡ್ಜ್ಮೆಂಟ್ ಬಂದಿರ್ಲಿಲ್ಲ.
ಈಶ್ವರಪ್ಪನವ್ರು ರಾಜೀನಾಮೆ ಅಲ್ಲಿ ಹೆಸರು ಬಂತು ಅಂತ ಕಾರಣಕ್ಕೇನೆ. ಅವ್ರಿಗೆ ಯಾರು ಜಡ್ಜ್ಮೆಂಟ್ ಬಂದಿರಲಿಲ್ಲ ಅವಾಗ.
ಅವನು ಒಬ್ಬ ಆತ್ಮಹತ್ಯೆ ಮಾಡ್ಕೊಂಡಿದ್ದ
ಅವನು ಹೇಳ್ದ ಅನ್ನೋ ಕಾರಣಕ್ಕೆ ಅಲ್ವಾ?
ಅಂತ ಕಾರಣಕ್ಕೆ ಮಾಡಿದ್ದು. ಆದ್ರೆ ಈಗ ಈಶ್ವರರು, ಪ್ರಿಯಾಂಕು, ತಿಮ್ಮಾಪುರೆಲ್ಲ ದಲಿತ ಸಮುದಾಯದವರು.
ಚಲ್ವಾದಿ.
ನಾನು ಆಗ್ಲೇ ಹೇಳಿದೆ, ಬಿಜೆಪಿಯವರು ಕೆಲವ್ರನ್ನ ಅಪಾಯಿಂಟ್ ಮಾಡ್ಕೊಂಡವ್ರೆ. ಆ ಸಮುದಾಯದವ್ರನ್ನ ಟಾರ್ಗೆಟ್ ಮಾಡಕ್ಕೆ ಆ ಸಮುದಾಯದವ್ರು ಯಾರಾದ್ರೂ ಬೇಕಲ್ಲ, ಹಾಗೆ ಅಪಾಯಿಂಟ್ ಆಗಿರೋರು ಚಲವಾದಿ ನಾರಾಯಣ ಸ್ವಾಮಿ ಅವರು. ಅವ್ರು ನೋಡಿ ಖರ್ಗೆ ಅವ್ರ ಮೇಲೆ ಭಾಷಣ ಮಾಡೋದು ಆಪಾದನೆ ಮಾಡೋದು ಬಿಟ್ರೆ, ಪ್ರಿಯಾಂಕ್ ಮೇಲೆ ಆಪಾದನೆ ಮಾಡೋದು ಬಿಟ್ರೆ, ಈ ತಿಮ್ಮಾಪುರ ರಾಜೀನಾಮೆ ಕೇಳೋದು ಬಿಟ್ರೆ ಬೇರೆ ಯಾವ್ದನ್ನ ಮಾಡಿದಾರೆ ಅವ್ರು ಹೇಳಿ? ಅಂದ್ರೆ ಬಿಜೆಪಿ ಎಷ್ಟು ನಿಯತ್ತಿನಿಂದ ಜಾತಿ ಪಾಲನೆ ಮಾಡ್ತಿದೆ ಅಂದ್ರೆ, ಒಬ್ಬೊಬ್ಬ ಜಾತಿಯನ್ನು ಪ್ರಶ್ನೆ ಮಾಡಕ ಜಾತಿಯವನ್ನೊಬ್ಬನ್ನ ಅವ್ರು ಆಗಲೇ ತೆಗೆದು ಇಟ್ಕೊಂಡಿರ್ತಾರೆ ಒಳಗಡೆ.
ಈಗ ನಿಮ್ಮ ಅಕ್ಕಪಕ್ಕ ಇದ್ದಾರೆ ನಂಜುಂಡಸ್ವಾಮಿ ಅವರು, ಶಿವಣ್ಣವರು, ಅವರು ಬಿಜೆಪಿ ಪಕ್ಷದಲ್ಲಿ ಇದ್ದು ಬಂದವರು.
ಹೌದೌದು,
ಅವಾಗಿದ್ದಾಗ ಮಾತ್ರ ಬಿಜೆಪಿ, ಅದು ಬಂದ ಮೇಲೆ ಈ ರೀತಿ ಒಂದು ಹೇಳಿಕೆಗಳು ಎಷ್ಟು ಸಮಂಜಸ ಅಂದ್ರೆ ಸರ್?
ಇಲ್ಲ ಇಲ್ಲ, ಅವರು ಇರಿ ಇರಿ ಸ್ವಾಮಿ ಇರಿ, ಅವರು ಬಿಜೆಪಿಯಲ್ಲಿ ಇದ್ದವರು.
ನಾನು ಹೇಳೋದು ಹೌದು,
ನನಗಿನ್ನೂ ಚೆನ್ನಾಗಿ ಬಿಜೆಪಿ ಬಗ್ಗೆ ಗೊತ್ತಿರೋದು ಅವರಿಬ್ಬರಿಗೆ.
ಖಂಡಿತ.
ನಾನು ಹೊರಗಿನವನು ಆ ವಿಚಾರದಲ್ಲಿ, ಅಂದ್ರೆ ಬಿಜೆಪಿಯಿಂದ ಹೊರಗಿನವನು. ಆದ್ರಿಂದ ಅವರು ಹೆಚ್ಚು ವಿಷಯವನ್ನ ವಿವರವಾಗಿ ಹೇಳಕ್ ಸಾಧ್ಯ ಇರೋದು ಅವರಿಗೆ ಅಂತ ಅವ್ರನ್ನ ಕರ್ಕೊಂಬಂದು ಕೂಡಿಸ್ಕೊಂಡಿರೋದು ನಾವು.
ಒಂದು CM 7 ಕೊಡ್ಬೇಕಾದ್ರೆ ಸರ್, ಒಂದು CM 7ಗೆ 85ರಿಂದ 1.5 ಕೋಟಿ ಕೇಳ್ತಾರಂತೇಳಿ ಆಡಿಯೋ ಸಂಭಾಷಣೆ ಇದೆ.
sir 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 ಸದನದಲ್ಲೂ ಅದೇ ನಡೆಯೋದು.
ಇದನ್ನ ಸ್ವತಃ ವೈನ್ ವರ್ಗದಿಂದ ಗುರುಪಾದ ಸ್ವಾಮಿ ಅವರೇ ಆರೋಪ ಮಾಡಿ, ಇವ್ರು ಯಾರು CM ತವರು ಕ್ಷೇತ್ರದವರು.
ಹೌದು ಹೌದು ಹೌದು.
ಅಷ್ಟೆಲ್ಲ ಆರೋಪ ಇರೋದ್ರಾಗ ಅದು ತನಿಖೆ ಆಗಲಿ, ಹೊರಗೆ ಬರಲಿ. ಆ ವಿಚಾರವಾಗಿ ತಾವೊಬ್ಬ ಚಿಂತಕರಾಗಿ ನೀವು ಸಪೋರ್ಟ್ ಮಾಡ್ತೀರಲ್ಲ, ಅದಕ್ಕೆ ಏನ್ ಹೇಳ್ಬೇಕು?
ಇಲ್ಲ ಇಲ್ಲ, ನಾನು ನೀವು ಸ್ವಲ್ಪ ತಡವಾಗಿ ಬಂದ್ರಿ ಅನ್ಸುತ್ತೆ. ನಾನು ಮೊದಲು ಕೇಳ್ಕೊಂಡಿದ್ದು ನಿಮ್ಮ ಮೂಲಕ.
ಆತ್ಮೀಯ ಗೌರವಾನ್ವಿತ ಮಾಧ್ಯಮದ ಸನ್ಮಿತ್ರರಲ್ಲಿ ಈಗಾಗಲೇ
ಮಹೇಶ, ಸ್ವಲ್ಪ ಈ ಕಡೆ ಲೆಫ್ಟಿಗೆ ಮಹೇಶ್, ಲೆಫ್ಟಿಗೆ
ಸನ್ಮಾನ್ಯ ಡಾಕ್ಟರ್ ಹನುಮಂತಯ್ಯ ಸಾರು ತಮ್ಮ ಹತ್ರ ಏನು ವಿನಿಮಯ ಮಾಡಿಕೊಂಡಿದ್ದಾರೋ ಅದರ ಮುಂದುವರಿದ ಭಾಗದಲ್ಲಿ ನಾನು ಪ್ರಸ್ತುತ ಭಾರತೀಯ ಜನತಾ ಪಾರ್ಟಿ ದೇಶ ಮತ್ತು ರಾಜ್ಯದಲ್ಲಿ ಶೋಷಿತರ ಬಗ್ಗೆ ಅವರ ಭಾವನೆಗಳು ಮತ್ತು ಅವರ ನಡವಳಿಕೆಗಳು ಹೇಗಿದೆ ಅನ್ನೋದನ್ನು ನೀವು ನಾವೆಲ್ಲರೂ ಕೂಡ ಕಳೆದ ಹತ್ತಾರು ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೇವೆ.
ಮಹೇಶ್, ಚೇರ್ ಸ್ವಲ್ಪ ಲೆಫ್ಟ್, ಸ್ವಲ್ಪ ಲೆಫ್ಟ್.
ತಮ್ಮ ಗಮನಕ್ಕೆ ತರೋದಾದರೆ, ಶೋಷಿತ ಸಮುದಾಯಗಳಲ್ಲಿ ಟಚಬಲ್ಸ್ ಅಂಡ್ ಅನ್ಟಚಬಲ್ಸ್ ಅಂದರೆ ಸ್ಪರ್ಶ ಮತ್ತು ಅಸ್ಪೃಶ್ಯರು ಅಂತ ಇದ್ದಾರೆ. ಈ ಎರಡೂ ಸಮುದಾಯಗಳಲ್ಲಿ ಸ್ಪರ್ಶ ಇಲ್ಲದೆ ಇರತಕ್ಕಂಥ ಸಮುದಾಯಗಳನ್ನು ಒಂದು ಗುಂಪಿನಲ್ಲಿ ಒಂದು ವರ್ಗದಲ್ಲಿ ನೋಡುವಂಥ ಬೆಳವಣಿಗೆ ಕಳೆದ ಸನ್ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರ ಕಾಲದಿಂದ ಪ್ರಾರಂಭವನ್ನು ನಾವು ಗಮನಿಸಿದ್ದೇವೆ. ಇಲ್ಲಿವರೆಗೂ ಕೂಡ ದೇಶದಲ್ಲಿ ಯಾರು ಅನ್ಟಚಬಲ್ಸ್ ಇದ್ದಾರೆ ಅವರು ಇಡೀ ದೇಶದಲ್ಲಿ ಒಬ್ಬರೇ ಒಬ್ಬರು ಮಂತ್ರಿಗಳಿಲ್ಲ. ಇಂದಿನ ಸರ್ಕಾರದಲ್ಲಿ ಸನ್ಮಾನ್ಯ ನಾರಾಯಣ ಸ್ವಾಮಿ ಅವ್ರನ್ನೊಬ್ಬರನ್ನ ಬಿಟ್ಟರೆ ನಮ್ಮ ಬಿಜಾಪುರದ ಜಿಗಜಿಣಗಿಯವರು ಅವರು ಕೆಲವೇ ತಿಂಗಳುಗಳ ಕಾಲ ಇದ್ದರು. ಸನ್ಮಾನ್ಯ ನಾರಾಯಣ ಸ್ವಾಮಿ ಅವರು ಕೂಡ ನಾಮಕವಸ್ತೆ ಮಂತ್ರಿ ಆಗಿದ್ದರು. ನಾನು ಅದನ್ನೆಲ್ಲ ಹತ್ತಿರದಲ್ಲಿ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಯಾವುದೇ ಒಂದು ಫೈಲು, ಒಂದು ಖಾತಾ, ಒಂದು ಪತ್ರಿಕೆ, ಯಾವುದೇ ಒಂದು ಕಡತಗಳು ಅವರ ಇಲಾಖೆಗೆ ಹೋಗ್ತಾ ಇರಲಿಲ್ಲ, ಅವರ ಕಚೇರಿಗೆ. ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲೂ ಕೂಡ ಸುಮಾರು ಈಗಾಗಲೇ 3 ಬಾರಿ ಸರ್ಕಾರವನ್ನು ಮಾಡಿದ್ದಾರೆ ಸನ್ಮಾನ್ಯ ಯಡಿಯೂರಪ್ಪನವರ ನಾಯಕತ್ವದಿಂದ. ಇಲ್ಲಿವರೆಗೂ ಕೂಡ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಶಕ್ತಿಯನ್ನು ಕೊಟ್ಟಂಥ ಒಬ್ಬ ಮಹಾನಾಯಕ. ಆ ಸಮುದಾಯದ ಜನಾಂಗದವರಿಗೆ ಕಳೆದ ಸುಮಾರು 12-13 ವರ್ಷಗಳಿಂದಲೂ ಕೂಡ ಒಬ್ಬರೇ ಒಬ್ಬ ಮಂತ್ರಿಯನ್ನು ಕೂಡ ಅವರು ಅಲ್ಲಿವರೆಗೂ ತಗೊಂಡು ಬಂದಿಲ್ಲ. ಅವ್ರ ಉದ್ದೇಶ ಏನಿದೆ ಅಂದರೆ, ಇವರೆಲ್ಲ ಬಲಾಢ್ಯರಿದ್ದಾರೆ, ಇವ್ರನ್ನ ಏನಾದ್ರು ಮಾಡಿ ಸದೆ ಬಡಿಬೇಕು, ಇವರು ಯಾವುದೇ ಕಾರಣಕ್ಕೂ ರಾಜಕೀಯದಿಂದಲೇ ಇವ್ರನ್ನ ತೆಗಿಬೇಕು ಅನ್ನೋದೇ ಅವರ ಮೂಲ ಉದ್ದೇಶ ಇದೆ ಅಂತೇಳಿ ನಾನು ಅವರನ್ನು ಹತ್ತಿರದಿಂದ ಬಲ್ಲವನು. ಹಾಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ನಮ್ಮೆಲ್ಲ ದಲಿತ ಮಂತ್ರಿಗಳು, ಶಾಸಕರ ಮೇಲೆ ಏನೆಲ್ಲ ಇಲ್ಲದಿರೋದನ್ನೆಲ್ಲ ಸುಮ್ಮನೆ ಗಾಳಿಯಲ್ಲಿ ಗುಂಡೊಡೆಯೋ ಒಂದು ಪ್ರಯತ್ನನ ಅವರು ಮಾಡ್ತಾ ಇದ್ದಾರೆ. ಅವರು ಎಲ್ಲರೂ ಕೂಡ ಸಫಲರಾಗಿಲ್ಲ. ನೀವೆಲ್ಲರೂ ನೋಡಿ, ಈಗ ಮಾದೇವಪ್ಪನವ್ರ ಮೇಲೆ ಒಂದು ಹೇಳಿದ್ರು, ಅದು ಯಶಸ್ವಿ ಆಗಲೇ ಇಲ್ಲ. ಪ್ರಿಯಾಂಕನ ಮೇಲೆ ಏನಾದ್ರು ಒಂದು ತರುವಂತ ಒಂದು ಹುಡುಕುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಅದು ಕೂಡ ಅವ್ರಿಗೆ ಒಂದು ಸರಿಸಾಟಿಯಾದಂಥ ಒಂದು ದಾಖಲೆ ಪತ್ರಗಳು ಕೂಡ ಅವ್ರಿಗೆ ಸಿಗಲಿಲ್ಲ. ಅಂತ ಒಂದು ಕ್ಲೀನಾಗಿರ್ತಕ್ಕಂಥ ನಾಯಕರನ್ನ ಏನಾದ್ರು ಮಾಡಿ ಮೂಲೆ ಗುಂಪು ಮಾಡಬೇಕು. ಇನ್ನೊಂದು, ಈಗ ತಿಮ್ಮಾಪುರವರು ಒಬ್ಬ ಸರಳ ಸಜ್ಜನಿಕೆಯ ಒಬ್ಬ ಸಂಸ್ಕಾರ ಇರ್ತಕ್ಕಂಥ ಒಬ್ಬ ನಾಗರಿಕ, ಒಬ್ಬ ಜನಪ್ರತಿನಿಧಿ. ಸನ್ಮಾನ್ಯ ತಿಮ್ಮಾಪುರವರು ಯಾರೇ ಹೋದ್ರು ಬನ್ನಿ ಬನ್ನಿ ಅಣ್ಣ, ಬನ್ನಿ ಬ್ರದರ್ ಅಂತೇಳಿ ಬಹಳ ಗೌರವಯುತವಾಗಿ ಸಂಪಾದನೆ ಮಾಡ್ಕೊಂಡು ನಡೆಸುವಂಥ ಒಬ್ಬ ಮಂತ್ರಿಗಳು. ಇಂಥವ್ರ ಮೇಲೆ ಯಾರೋ ಏನೋ ಮಾಡ್ತಾರೆ ಅಂತ ಹೇಳಿ ನೇರವಾಗಿ ಯಾವುದೋ ಒಂದು ನಿರ್ದಿಷ್ಟವಾದ ಗುರಿ ಇಲ್ಲದೆ ಒಬ್ಬರನ್ನ ಸದೆ ಬಡಿಯುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ನಾವು ನೀವೆಲ್ಲರೂ ಕೂಡ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಹಳ ಗಂಭೀರವಾಗಿ ಗಮನಿಸಬೇಕಾಗಿದೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯವರು ಅವರು ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲವನ್ನು ಬಿಟ್ಟರೆ ಇನ್ನು ಯಾವುದೇ ಸನ್ಮಾನ್ಯ ಮೋದಿಯವರ ಕಾಲದಲ್ಲಂತೂ ದಲಿತರಿಗೆ ಇಲ್ಲಿವರೆಗೂ ಕೂಡ ನ್ಯಾಯ ಸಿಕ್ಕಿಲ್ಲ. ಅವರು ನಮಗೆ ಕೊಟ್ಟಿರ್ತಕ್ಕಂಥ ಸವಲತ್ತುಗಳು ಕೂಡ ಭಾಳ ಕ್ಷೀಣ. ಇಲ್ಲಿವರೆಗೂ ನೋಡಿ ಅವ್ರು ಏನೆಲ್ಲ ಹೇಳಿದ್ರು, ಉದ್ಯೋಗ ಕೊಡ್ತೀವಿ ಅಂದರು, ಉದ್ಯೋಗವನ್ನು ಕೊಟ್ಟಿಲ್ಲ. ಪ್ರಗತಿ ಅಭಿವೃದ್ಧಿನ ಹಳ್ಳಿಗಾಡಿನಲ್ಲಿ ಮಾಡ್ತೀವಿ ಅಂದರು, ಅದನ್ನು ಮಾಡಲಿಲ್ಲ. ಇವತ್ತು ಈ ದೇಶದ ಒಬ್ಬ ರಾಷ್ಟ್ರ ಪಿತಾಮಹ ಅಂತೇಳಿ ಕರುವಂಥ ಮಹಾತ್ಮ ಗಾಂಧಿಯವರಿಗೆ ಅಪಕೀರ್ತಿ ಮಾಡುವಂಥ ಪ್ರಯತ್ನದಲ್ಲೂ ಕೂಡ ಅವರು ತುರ್ತಾಗಿ ಕೇವಲ 6-7 ಗಂಟೆನಲ್ಲಿ ರಾಜ್ಯಸಭಾ ಮತ್ತು ಲೋಕಸಭೆಯಲ್ಲಿ ಒಂದು ಬಿಲ್ಲನ್ನು ತಂದು ಮಂಡನೆ ಮಾಡಿ ಅದನ್ನು ಜಾರಿಗೆ ತರ್ತಾರೆ ಅಂತಂದರೆ ಎಷ್ಟು ಮಟ್ಟಿಗೆ ಇವರ ನಡವಳಿಕೆಗಳಿದೆ ಅನ್ನೋದನ್ನ ನೀವು ಗಮನಿಸಬೇಕು. ಇದು ಪ್ರಜಾಪ್ರಭುತ್ವ ಭಾರತದ ರಾಷ್ಟ್ರದಲ್ಲಿ ಇದೆಯೋ ಅಥವಾ ಪ್ರಜಾಪ್ರಭುತ್ವವನ್ನು ಕಿತ್ತೊಗೆಯುವಂಥ ಪ್ರಯತ್ನದಲ್ಲಿ ಅವರ ಒಂದು ಪ್ರಯತ್ನ ಸಾಗಿದೆಯಾ ಅನ್ನೋದನ್ನು ಕೂಡ ತಾವು ಗಮನಿಸಬೇಕು ದಯಮಾಡಿ. ಯಾಕೆಂದರೆ ನಮ್ಮ ಏನು ಸಂವಿಧಾನದಲ್ಲಿ ಈ ಮೂರು ಅಂಗಗಳಲ್ಲಿ ನಿಮ್ಮದು ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಶಕ್ತಿ, ಒಂದು ಜವಾಬ್ದಾರಿ. ಹಾಗಾಗಿ ಪ್ರಜಾಪ್ರಭುತ್ವದಲ್ಲಿ ಪತ್ರಿಕಾ ಮಾಧ್ಯಮ ತನ್ನದೇ ಆದ ಒಂದು ಕೀರ್ತಿಯನ್ನು ಹೊಂದ್ಕೊಂಡಿದೆ. ಇಲ್ಲಿವರೆಗೂ ನಾನು ತಮ್ಮ ಹತ್ರ ವಿನಂತಿ ಮಾಡೋದಿಷ್ಟೇ, ಅನೇಕ ಪ್ರಧಾನಮಂತ್ರಿಗಳು ತಿಂಗಳಿಗೊಮ್ಮೆ 2 ತಿಂಗಳಿಗೊಮ್ಮೆ ಪತ್ರಿಕಾಗೋಷ್ಠಿಯನ್ನು ಮಾಡೋದನ್ನ ನಾವು ನೀವೆಲ್ಲರೂ ಕೂಡ ಈ ಡೆಮೋಕ್ರಸಿ ಸೆಟಪ್ನಲ್ಲಿ ನೋಡ್ಕೊಂಡ್ ಬಂದಿದ್ದೀವಿ. ಎಲ್ಲರೂ ನೋಡಿ ಸರ್, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳು, ಅವ್ರು ಹೇಳಿದ್ನ ನಾವು ನೀವು ಕೇಳ್ಕೊಳ್ಳೋದಾಗಿದೆ ಹೊರತು ನಿಮ್ಮ ಹತ್ರ ಕೂತ್ಕೊಂಡು ಏನಾದ್ರು ಪ್ರಶ್ನೆ ವಿನಿಮಯ ಮಾಡ್ಕೊಳ್ಳೋಂಥದ್ದು ಏನಾರು ಆಗಿದೆಯಾ? ಯಾರಿಗೋ ಒಬ್ಬರನ್ನ ಸೋಷಿಯಲ್ ಮೀಡಿಯಾದವ್ರನ್ನ ಒಬ್ಬರನ್ನ ಕರೀತಾರೆ, ಅವ್ರು ಏನೋ ಘೋಷಣೆ ಮಾಡ್ತಾರೆ, ಅದು ಪ್ರಕಟಣೆ ಆಗ್ತದೆ. ಇನ್ನೆಲ್ಲೋ ಸಭೆಗಳಿಗೆ ಹೋಗಿ ಅವ್ರು ಭಾಷಣ ಮಾಡೋದನ್ನ ನಾವು ನೀವು ಈ ದೇಶದ ಉದ್ದಗಲಕ್ಕೆ ಕಂಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ಇದು ಪ್ರಜಾಪ್ರಭುತ್ವಕ್ಕೆ ಒಂದು ಹಾನಿ ಆಗುವಂಥ ಒಂದು ಪ್ರಯತ್ನ ಆಗ್ತಾ ಇದೆ. ವಿಶೇಷವಾಗಿ ಏನು ಅಸ್ಪೃಶ್ಯರಿದ್ದಾರೆ, ಯಾರು ಅನ್ಟಚಬಲ್ಸ್ ದಲಿತರು ಯಾರಿದ್ದಾರೆ, ಅವರ ಮೇಲೆ ಒಂದು ದೂರದ ಯಾವುದೋ ಒಂದು ಕರಿನೆರಳಿನಲ್ಲಿ ಅವರ ನಡವಳಿಕೆಗಳು ಇಡೀ ದೇಶದ ಉದ್ದಗಲಕ್ಕೆ ಸಾಗ್ತಾ ಇದೆ. ರಾಷ್ಟ್ರದ ಯಾವುದೇ ರಾಜ್ಯಗಳಲ್ಲಿ ಅನ್ಟಚಬಲ್ಗಳನ್ನು ಮಂತ್ರಿಗಳು ಮಾಡಿಲ್ಲ. ಇದು ತಾವು ದಯಮಾಡಿ ಎಲ್ಲಿದ್ರೂ ಕೂಡ ಒಂದು ಮಾಹಿತಿಯನ್ನು ಸಂಗ್ರಹ ಮಾಡ್ಕೊಳ್ಳಿ BJPನಲ್ಲಿ. ಮತ್ತು ಇವತ್ತೇನು BJPಯ ದಲಿತ ನಾಯಕರುಗಳಿದ್ದಾರೆ, ಅವರನ್ನು ತಾವು ಪ್ರಶ್ನೆ ಮಾಡಿ. ಎಲ್ಲೋ ಪಾಪ ನಮ್ಮ ಚಲವಾದಿ ನಾರಾಯಣ ಸ್ವಾಮಿಯವರು ನನ್ನ ಆತ್ಮೀಯ ಸ್ನೇಹಿತ, ಅವರನ್ನು ಏನಾಗಿದೆ, ಇವರು ಆಳೂರಿಗೆ ಉಳಿದವರೇ ರಾಮ ಭೀಮ ಅಂತೇಳಿ ಅಂದ್ಕೊಂಡು ಅವ್ರಿಗೆ ಒಂದು ಮುಖಕ್ಕೆ ಅಥವಾ ಬಾಯಿಗೆ ಒರೆಸುವಂಥ ಒಂದು ಕೆಲಸವನ್ನು ಇವತ್ತು ಭಾರತೀಯ ಜನತಾ ಪಾರ್ಟಿ ತಾತ್ಕಾಲಿಕವಾಗಿ ನಾರಾಯಣ ಸ್ವಾಮಿ ಅವರು ಮಾಡಿದ್ದಾರೆ. ಬಹುಶಃ ಅವ್ರು ಎಷ್ಟು ದಿವಸ ಆ ಜಾಗದಲ್ಲಿ ಮುಂದುವರಿತಾರೋ ಬಿಡ್ತಾರೋ ಅವ್ರಿಗೆ ಒಂದು ಪ್ರಶ್ನೆ ಆಗಿದೆ. ಹಾಗಾಗಿ ಇಂಥ ಒಂದು ಭಾರತೀಯ ಜನತಾ ಪಾರ್ಟಿ ಆಡಳಿತ ದೇಶದಲ್ಲಿ ನಡೀತೆ ಅಂದಮೇಲೆ ಅವರಲ್ಲಿರ್ತಕ್ಕಂಥ ಅವರ ಸೃಷ್ಟಿಯಲ್ಲಿರ್ತಕ್ಕಂಥ ಅನೇಕ ನಾಯಕರ ಭಾವನೆಗಳು ಹೇಗಿದೆ ಅನ್ನೋದನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕು. ಉದಾಹರಣೆಗೆ ನೋಡಿ, ಮೊನ್ನೆ ತಾನೇ ಒಂದು ವಾರದಿಂದ ಮೋಹನ್ ಭಾಗವತ್ ಅವರು ಒಂದು ಹೇಳಿಕೆಯನ್ನು ನೀಡ್ತಾರೆ ಯಾವುದೋ ಒಂದು ಸಭೆಯಲ್ಲಿ. ಅವ್ರು ಏನು ಹೇಳ್ತಾರೆ, 10 ವರ್ಷಗಳಲ್ಲಿ ಈ ಡೆಮೋಕ್ರಸಿನಲ್ಲಿ ಜಾತಿ ಇಲ್ಲದೆ ಇರಬೇಕು ಅಂತ ಹೇಳ್ತಾರೆ. ಸಂವಿಧಾನದಲ್ಲಿ ಎಲ್ಲ ಜಾತಿಗಳನ್ನು ಗುರುತು ಮಾಡಿ ಜಾತಿಗಳ ಆಧಾರದ ಮೇಲೆ ಅವರ ಆರ್ಥಿಕತೆಯ ಸಫಲತೆಯನ್ನು ಕೊಡಬೇಕು ಅಂತೇಳಿ ಸಂವಿಧಾನ ಚೌಕಟ್ಟಿನಲ್ಲಿ ಇರಬೇಕಾದ್ರೆ ಜಾತಿನೇ 10 ವರ್ಷದಲ್ಲಿ ತೆಗೆದಾಕ್ಬಿಡ್ಬೇಕು ಅಂತಂದರೆ ಇದರ ಅರ್ಥ ಏನು ಹೇಳಿ? ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅನ್ನೋದೇ ಅವರ ಅರ್ಥ. ಯಾಕೆಂದ್ರೆ ಹಿಂದೆ ಅನೇಕ ಅವರ ಪಕ್ಷದ ಜನಪ್ರತಿನಿಧಿಗಳಾಗಿದ್ದವರು ಅನೇಕ ವೇದಿಕೆಗಳಲ್ಲಿ ಮಾತನಾಡಿದ್ದಾರೆ. ಸಂಸದರು ಇಡೀ ರಾಷ್ಟ್ರದಲ್ಲಿ ಕೆಲವು ಮಂತ್ರಿಗಳು ಮಾತಾಡಿದ್ದಾರೆ, ಕೆಲವು ಸಂಸದರುಗಳು ಕೂಡ ಮಾತನಾಡಿದ್ದಾರೆ. ಹಾಗಾಗಿ ಇದು ಒಂದು ಪ್ರಜಾಪ್ರಭುತ್ವಕ್ಕೆ ಒಂದು ಧಕ್ಕೆ ಅಂತ ಹೇಳಿ ನನ್ನ ಒಂದು ಭಾವನೆ ಇದೆ. ದಯಮಾಡಿ ತಾವು ನಮ್ಮಂಥ ರಾಜಕಾರಣಿಗಳನ್ನು ಕಣ್ಣು ತೆರೆಸಬೇಕಾಗಿರೋದು ನಿಮ್ಮದು ಕೂಡ ಒಂದು ದೊಡ್ಡ ಜವಾಬ್ದಾರಿ ಇದೆ ಅಂತೇಳಿ ನಾನು ತಮ್ಮಲ್ಲಿ ಗೌರವಪೂರ್ವಕವಾಗಿ ನನ್ನಲ್ಲಿರ್ತಕ್ಕಂಥ ಒಂದು 2-3 ವಿಚಾರಗಳನ್ನು ತಮ್ಮ ಗಮನಕ್ಕೆ ತಂದಿದ್ದೇವೆ. ಇನ್ನು ನಮ್ಮ ನಾಯಕರುಗಳು ಏನಾದ್ರು ಮಾತಾಡೋರು, ತಾವು ಏನಾದ್ರು ಪ್ರಶ್ನೆಗಳನ್ನ ಕೇಳೋದಿದ್ರೆ ಸನ್ಮಾನ್ಯ ಡಾಕ್ಟರ್ ಹನುಮಂತಯ್ಯ ಸಾರು, ನಾವು ಶಿವಣ್ಣವರು ನಿಮ್ಮ ಜೊತೆಗೆ ವಿನಿಮಯ ಮಾಡ್ಕೊಳ್ಳೋಣ ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ. ತಮಗೆಲ್ಲೂ ಕೂಡ ಮತ್ತೊಮ್ಮೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ನಮಸ್ಕಾರ.